ಸರ್, ಜಾತಿ ಗಣತಿ ಸರ್.
ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ. ಈಗ ಪಾಪ ಏನೋ ಮಾತನಾಡ್ಕೋತಾರೆ, ಅದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡ್ತಾ ಹೋಗ್ಬೇಕು? ನನ್ನ ಆತ್ಮಕ್ಕೆ ನಾನು ಕೆಲಸ ಮಾಡಬೇಕು, ಆತ್ಮಸಾಕ್ಷಿಗೆ. ಅವ್ರನ್ನ ಮೆಚ್ಚಿಸೋಕೋ ಇಲ್ಲ ಇನ್ಯಾರನ್ನ ಮೆಚ್ಚಿಸ್ಲಿಕ್ಕೋ ಮಾಡೋಕ್ಕಾಗತ್ತೆ ನಾನು?
ಸರ್, ಈಗ ಸರ್,
ಕ್ಯಾಬಿನೆಟ್ ಸರ್, ಜಾತಿ ಗಣತಿ.
ಹಾಂ, ಇದಕ್ಕೆ ಹೇಳಿದ್ದು, ಇದನ್ನೇ ಹೇಳ್ತಾ ಇರೋದು.
KRS ಭರ್ತಿ ಆಗಿದ್ದು ಸರ್ ಒಳ್ಳೆ.
ನನಗೆ ಅಭಿನಂದನೆ ಸಲ್ಲಿಸೋದಿರಲಿ, ಆಲೆ ಬೀದಿ ಬೀದಿ ಈಗ ಭತ್ತದ ರೇಟ್ 1800 1700 ಬಂದೋಯ್ತು ಅಂತ ಹೇಳ್ತಾವ್ರೀಗ. ನಾನು ಕಳೆದ ವಾರ ಮೈಸೂರಿಗೆ ಬಂದಾಗ DC ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಜನ ಪ್ರತಿಭಟನೆ ಮಾಡಲಿಕ್ಕೆ ಬೀದಿಗೆ ಇಳಿಯೋದಕ್ಕಿಂತ ಮುಂಚೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅಂತ ಹೇಳಿ. ಇಲ್ಲ ಸರ್, 15ನೇ ತಾರೀಕೊಳಗೆ ಮಾಡ್ತೀವಿ ಅಂತ ಹೇಳಿದ್ರು. ಪಾಪ ಇನ್ನೂ ಗೋಣಿ ಚೀಲ ಖರೀದಿ ಮಾಡ್ತಾವ್ರೆ, ಅದು ಭತ್ತ ತುಂಬಿಸೋಕ್ಕೆ ಗೋಣಿ ಚೀಲ ಇಲ್ಲ ಸರ್ಕಾರದಲ್ಲಿ, ಗೋಣಿ ಚೀಲ ಖರೀದಿ ಮಾಡ್ತಾ ಇರ್ಬೇಕು.
ಸರ್, ಜಾತಿ ಗಣತಿನ ಮಂಡಿಸೋದಕ್ಕೆ ಸರ್ ಕ್ಯಾಬಿನೆಟ್ ಅಲ್ಲಿ ಪ್ರಿಪರೇಷನ್ ನಡೀತಿದೆ ಸರ್.
ನೋಡೋಣ, ಅದು ಏನೇನು ಮಾಡ್ತಾರೆ ನೋಡೋಣ ಅಂತ.
ಸರ್, ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ ಅಂತೇಳಿ ಮಾಜಿ ಸಚಿವರೊಬ್ಬರು ಆರೋಪ ಮಾಡ್ತಾರೆ.
ನಾನು ಅದಕ್ಕೆಲ್ಲ ಸಾರ್ವಜನಿಕ ಉತ್ತರ ಕೊಡೋಕ್ಕಾಗುತ್ತಾ? ಬಂದು ಕೂತ್ರೆ ಇದು ಎದೆಗೆ ಕೂತು ಚರ್ಚೆ ಮಾಡೋಣಂತೆ ನಾಲ್ಕು ಗೋಡೆ ಮಧ್ಯದಲ್ಲಿ.
ಶಾಸಕರು
ಇವೆಲ್ಲ ಹೊರಗಡೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಏನು ಸಮಸ್ಯೆ ಇದೆ ನನ್ನ ಮುಂದೆ ಹೇಳಿದ್ರೆ ಸರಿಪಡಿಸೋಣಂತೆ.
ಕಡೆಗಣಿಸ್ತಾ ಇದಾರೆ ಅಂತ ಸರ್.
ಅದೆಲ್ಲ ಬಿಟ್ಟಾಕಿ ಅದು ನಮಗೆ ಬೇಡ.
ಒಂದು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಅದು ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರು ಹೇಳ್ಕೊಂಡವ್ರೆ, ಅದೆಲ್ಲ ನಾನು ಯಾಕೆ ಚರ್ಚೆ ಮಾಡಲಿ?